ಇಂದು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ಹಳಿಯಾಳ್ ವಿಸ್ತರಣಾ ಶಾಖೆ ಹಾಗೂ Tata Hitachi machinery private limited Dharwad ಇವರ ಸಹಯೋಗದೊಂದಿಗೆ ಅನ್ಮೋಡ ಗ್ರಾಮದಲ್ಲಿ ಒಂದು ತಿಂಗಳ ಉಚಿತ ಹೊಲಿಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪಾರ್ವತಿ ಗೌಡ ದೀಪವನ್ನು ಬೆಳಗಿಸಿದರು. ಅತಿಥಿಗಳಾದ Vilas Gawkar, ಸಾಮಾಜಿಕ ಕಾರ್ಯಕರ್ತರು ಅನ್ಮೋಡ್ ಇವರು ಹೊಲಿಗೆ ತರಬೇತಿ ಒಂದು ಒಳ್ಳೆಯ ಉದ್ಯೋಗ, ಮಹಿಳೆಯರಿಗೆ ಹಣ ಸಂಪಾದನೆ ಮಾಡುವಂತಹ ಉದ್ಯೋಗವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ Vinayak Chauhan, ಯೋಜನಾ ಸಂಯೋಜಕರು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ಹಳಿಯಾಳ ಇವರು ಮಹಿಳೆಯರು ಮತ್ತೊಬ್ಬರಿಗೆ ಭಾರವಾಗಬಾರದು, ಏಕೆಂದರೆ ಮಹಿಳೆ ಹುಟ್ಟಿದ ತಕ್ಷಣ ತಂದೆ ತಾಯಿಯ ಆಸರೆಯಲ್ಲಿ, ಮದುವೆಯಾದ ನಂತರ ಗಂಡನ ಆಸರೆಯಲ್ಲಿ, ವಯಸ್ಸಾದ ನಂತರ ಮಕ್ಕಳ ಆಸರೆಯಲ್ಲಿ ಬೆಳೆಯುತ್ತಾರೆ. ಹೀಗಾಗಿ ಅವರು ಪುರುಷರಂತೆ ಸರಿಸಮಾನವಾಗಿ ದುಡಿಯುವಂತಾಗಬೇಕು, ಬೇಡುವ ಕೈಗಳಾಗಬಾರದು, ನೀಡುವ ಕೈಗಳಾಗಬೇಕು ಎಂದು ಹೇಳಿದರು.
ಇನ್ನೊಬ್ಬರಿಗೆ ಭಾರ ಆಗಬಾರ್ದು ಅಂತ ಅರ್ಥ ಹೇಳಿ ನಿಮಗೆ. ಇನ್ನೊಬ್ಬರಿಗೆ ಭಾರ ಆಗಬಾರ್ದು. ಅವನು ಹೆಂಗೆ ಬದುಕಬೇಕು? ಸ್ವತಂತ್ರವಾಗಿ ಬದುಕಬೇಕು. ಅದಕ್ಕೆ ನಾವು ಸ್ವಾವಲಂಬಿ ಅಂತ ಕರಿತೀವಿ. ಈ ಹೆಣ್ಮಕ್ಳ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಹುಟ್ಟಿದ ಮೇಲೆ ದೊಡ್ಡವರಾಗೋ ತನಕ ಅಪ್ಪ ಅಮ್ಮನ ಜವಾಬ್ದಾರಿಯಲ್ಲಿ ಬದುಕ್ತಾರೆ. ಮದುವೆ ಆದ್ಮೇಲೆ ಗಂಡನ ಜವಾಬ್ದಾರಿಯಲ್ಲಿ ಬದುಕ್ತಾರೆ. ಮುದುಕರಾದ್ಮೇಲೆ ಯಾರ ಜವಾಬ್ದಾರಿ ಇರ್ತದೆ? ಮತ್ತು ಮಕ್ಕಳ ಮೇಲೆ ಅವಲಂಬಿತರಾಗಿ ನಾವು ಬದುಕ್ತೀವಿ. ಅಂದ್ರೆ ನಮ್ಮ ಹುಟ್ಟುವಿನಿಂದ ಹಿಡ್ಕೊಂಡು ಸಾವಿನ ತನಕ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಸೊ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿ ಕೆಲಸವನ್ನು ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಶ್ರೀಕಾಂತ್ ದೇಸಾಯಿ, ಸಾಮಾಜಿಕ ಕಾರ್ಯಕರ್ತರು, ಶ್ರೀಮತಿ ರೇಷ್ಮಾ ಪಠಾಣ್, ಸಂಪನ್ಮೂಲ ವ್ಯಕ್ತಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಅಶೋಕ್ ಸೂರ್ಯವಂಶಿ, ಯೋಜನಾಧಿಕಾರಿಗಳು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟ್ ಸಂಸ್ಥೆ ಜೋಯಿಡಾ ಪ್ರಾಸ್ತಾವಿಕವಾಗಿ ಸಂಸ್ಥೆಯಲ್ಲಿ ಉಚಿತ ಇರುವ ತರಬೇತಿಗಳ ಕುರಿತು ಮಾತನಾಡಿದರು. ಕೊನೆಯಲ್ಲಿ ಕಾರ್ಯಕ್ರಮವನ್ನ ಮನೋಹರ್ ಅವರು ಕ್ಷೇತ್ರ ಮೇಲ್ವಿಚಾರಕರು ಆಯೋಜಿಸಿ ವಂದಿಸಿದರು. ಶ್ರೀ ಮಾಂತೇಶ್ ಅವರು ಉಪಸ್ಥಿತರಿದ್ದರು. Nikhil Surkar, KMM Kannada news, Ramanagar.